ಹಾಯ್ ಫ್ರೆಂಡ್ಸ್, ನಾನು ನಿಮ್ಮ ರೇಖೇಶ್ ಮಾತಾಡ್ತಾ ಇರೋದು. ಕೇರಳ ಲೈಫ್ ಚಾನಲ್ಗೆ ಸ್ವಾಗತ. ಇದು ಬಂದು ಮತ್ತಿ ಮೀನ್ದು ಮೊಟ್ಟೆ ಅಂತ ಹೇಳ್ತಾರೆ. ಮೊಟ್ಟೆ ಇನ್ನೂ ಆಗಿಲ್ಲ, ಇದು ಮೊಟ್ಟೆ ಆಗೋ ಥರ ಇದೆ. ಇದು ಇದು ಬಂದು ಫ್ರೈ ಮಾಡೋದು. ನಮ್ಮ ಸೇಮ್ ಮೊಟ್ಟೆ ಹೇಗೆ ಫ್ರೈ ಮಾಡ್ತೀವೋ ಆ ರೀತಿ ಫ್ರೈ ಮಾಡ್ತೀವಿ. ನೋಡೋಣ ಬನ್ನಿ ವಿಡಿಯೋದಲ್ಲಿ ಹೇಗೆ ಅಂತ. ಮೊದಲಿಗೆ ಬಂದು ಸಣ್ಣದಾಗಿ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಶುಂಠಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಕರಿಬೇವು ಸೊಪ್ಪು, ಕಾಯಿ ತುರಿ ಮತ್ತು ಹಸಿರು ಮೆಣಸಿನ್ಕಾಯಿ, ಸ್ವಲ್ಪ ಸ್ವಲ್ಪ ಉಪ್ಪು ಹಾಕೋತಾ ಇದ್ದೀನಿ. ಎಲ್ಲನೂ ಇವಾಗ ಮಿಕ್ಸ್ ಮಾಡ್ಕೋಬೇಕು. ಎಲ್ಲನೂ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈ ರೀತಿ ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈ ರೀತಿ ಮಿಕ್ಸ್ ಮಾಡೋದ್ರಿಂದನೇ ಇದು ಟೇಸ್ಟ್ ಒಂಥರ ಚೆನ್ನಾಗಿರುತ್ತೆ. ಎಲ್ಲನೂ ಹೀಗೆ ಪ್ರೆಸ್ ಮಾಡಿ ಪ್ರೆಸ್ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಇವಾಗ ಮೀನು ಮೊಟ್ಟೆನ ಹಾಕೊಳ್ಳೋಣ ಬನ್ನಿ. ಮೀನಿನ ಮೊಟ್ಟೆನ ತಗೊತಾ ಇದ್ದೀನಿ. ನನಗೆ ಇಷ್ಟೇ ಸಿಕ್ಕಿದ್ದು. ಒಂದು ಅರ್ಧ ಕೆ ಜಿ ಮೀನಲ್ಲಿ ನನಗೆ ಇಷ್ಟು ಮೀನು ಮತ್ತು ಮೊಟ್ಟೆ ಸಿಕ್ತು. ಇವಾಗ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಎಲ್ಲನೂ ಈ ರೀತಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ತುಂಬ ಏನು ನಾನು ಪ್ರೆಸ್ ಮಾಡ್ತಾಯಿಲ್ಲ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ. ಮತ್ತಿ ಮೀನ್ದು ಮೊಟ್ಟೆ ಅಂದರೆ ತುಂಬ ಕ್ಯಾಲ್ಸಿಯಂ, ಮತ್ತಿ ಮತ್ತೀಲಿ ತುಂಬ ಕ್ಯಾಲ್ಸಿಯಂ ಇರೋಂಥ ಮೀನದು. ಅದ್ರ ಮೊಟ್ಟೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಿಜವಾಗ್ಲೂ ಇದು ತಿಂತಾಯಿದ್ರೆ ಇನ್ನೂ ತಿನ್ನೋಣ ಅನ್ನೋಷ್ಟು ರುಚಿ ಇರುತ್ತೆ ಇದಕ್ಕೆ. ಇದು ಇವಾಗ ಆಗಿದೆ. ಒಂದು ಐದು ನಿಮಿಷ ಬಿಟ್ಟು ಫ್ರೈ ಮಾಡೋಣ. ಹಸಿ ತವಾ ಇಟ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಎಣ್ಣೆ ಹಾಕೋಣ ಬನ್ನಿ. ತವಾಗೆ ಎಣ್ಣೆ ಹಾಕ್ಕೊಂಡು ಎಣ್ಣೆ ಬಿಸಿಯಾಗಿದೆ. ಇವಾಗ ನಾನು ಮಿಕ್ಸ್ ಮಾಡ್ಕೊಂಡಿದ್ದೀನಲ್ಲ ಆ ಮೊಟ್ಟೆನ ಇದರೊಳಗೆ ಇಟ್ಕೋತಾ ಇದ್ದೀನಿ. ಇದು ಮತ್ತಿ ಮೀನಲ್ಲಿ ಸಿಕ್ಕಿರೋ ಮೊಟ್ಟೆ ಇದು. ಬೇರೆ ಮೀನಲ್ಲಿ ಮೊಟ್ಟೆ ಈ ಥರ ಸಿಗುತ್ತೆ ಅನ್ನೋ ನನಗೆ ಗೊತ್ತಿಲ್ಲ. ಅಂದರೆ ನನಗೆ ನಮ್ಮ ಮನೇಲಿ ತೋರಿಸ್ಕೊಟ್ಟಿದ್ದು ಮತ್ತಿ ಮೀನಲ್ಲಿ ಈ ಥರ ಮೊಟ್ಟೆ ಸಿಗುತ್ತೆ ಅಂತ. ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ರುಚಿಯಾಗಿರುತ್ತೆ.
ಆಮೇಲೆ ಒಂದು ಪ್ಲೇಟ್ ಮುಚ್ಕೋತಾ ಇದ್ದೀನಿ. ಒಂದು ಐದು ನಿಮಿಷ ಸಣ್ಣ ಉರಿಲೇ ಇಟ್ಕೊಂಡು ಬೇಯಿಸ್ಕೊಳೋಣ ಇದನ್ನು. ಒಂದು ಸೈಡ್ ಬೆಂದಿದೆ, ಇನ್ನೊಂದು ಸೈಡ್ ಎತ್ತಾಕೋತಾ ಇದ್ದೀನಿ. ಇದು ಮಾಡುವಾಗ ಉರಿ ಸಣ್ಣನೇ ಇರಲಿ ಸ್ಟವ್ದು, ತುಂಬ ಜಾಸ್ತಿ ಆದರೆ ಸೀದೋಗ್ಬಿಡುತ್ತೆ. ಇವಾಗ ಇದು ರೆಡಿಯಾಗಿದೆ. ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ಸರ್ವ್ ಮಾಡ್ಕೊಳೋಣ ಬನ್ನಿ. ಮತ್ತು ಇದು ಮೊಟ್ಟೆಯಿಂದ ಮಾಡಿರೋಂಥ ಫ್ರೈ ರೆಡಿ ಇದೆ ನೋಡಿ. ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ನನಗಂತೂ ಇದು ತುಂಬಾ ಇಷ್ಟ. ನಾವು ಮೊಟ್ಟೆ ತಿನ್ನೋದಕ್ಕಿಂತ ತುಂಬ ಟೇಸ್ಟಿಯಾಗಿ ತುಂಬ ರುಚಿಯಾಗಿರುತ್ತೆ. ಮತ್ತಿ ಮೀನು ಅಂತಂದರೆ ಅದು ಕ್ಯಾಲ್ಸಿಯಂ ಇರೋ ಮೀನು, ಅದರಿಂದ ತೊಗೊಂಡ್ರೆ ಮೊಟ್ಟೆ ಅಂತೂ ತುಂಬ ಟೇಸ್ಟಿಯಾಗಿರುತ್ತೆ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕು ಒಂದು ಸಪೋರ್ಟ್ ಕೊಡಿ. ನೀವು ಮಾಡೋ ಲೈಕು ಸಪೋರ್ಟಿಂದ ನಾನು ಮುಂದೆ ಒಳ್ಳೆ ವಿಡಿಯೋನ ಬರ್ತೀನಿ. ನಾನು ನಿಮ್ಮ ರೇಖಾಯಿಸ್. Thank you, ಧನ್ಯವಾದಗಳು, ಬಾಯ್.